ಇವತ್ತು ಮೊದಲನೇ ರ್ಯಾಲಿ. ಇದಕ್ಕೂ ಮುಂಚೆ ನಾವು ಸಣ್ಣ ಪುಟ್ಟ ರ್ಯಾಲಿಗಳು ಮಾಡಿದ್ವಿ, ಇದು ಮೊದಲನೇ ರ್ಯಾಲಿ ನಾವು ಮಾಡಿದ್ದೀವಿ. ಇಲ್ಲಿಂದ ನಮ್ಮ ಕಂಟಿನ್ಯೂ ಪೋಲಿಂಗ್ ಡೇಟ್ ತನಕನೂ ವರ್ಕ್ ನಡೆಯುತ್ತೆ. 2 ಡೇಸ್ ಬಿಫೋರ್ ಏನು ಸ್ಟಾಪ್ ಆಗುತ್ತೆ ಅಲ್ಲಿ ತನಕನೂ ನಾವು ಜನರಿಗೆ ತಲುಪಿಸುವ ಪ್ರಯತ್ನ ಮಾಡ್ತೀವಿ. ಭಾಳಷ್ಟು ಕಡೆ ಲೇಟಾಗಿ ನಮಗೆ ಟಿಕೆಟ್ ಅನೌನ್ಸ್ ಆಗಿದ್ದರಿಂದ ಆಗಲಿ ಲೇಟಾಗಿ ನಾವು ವರ್ಕ್ ಸ್ಟಾರ್ಟ್ ಮಾಡಿರ್ತೀವಿ. ಅದಕ್ಕಾಗಿ ಎಲ್ಲರಿಗೂ ತಲುಪೋದು ಕಷ್ಟ ಆಗಬಹುದು. ಆ ತಲುಪೋದು ಕಷ್ಟ ಆದ್ರೂ ಈ ವಿಡಿಯೋ ಯಾರ ಮುಖಾಂತರ ತಲುಪಿದೆ ಅವರು ನಮ್ಮ ಇದೇ ಕ್ಯಾನ್ವಾಸ್ ಅಂತ ತಿಳ್ಕೊಂಡು ನಮ್ಮ ಗುರುತಿಸೋರು, ಪರಿಚಯಿಸೋರು, ಆಮೇಲೆ ನಮ್ಮ ಬಗ್ಗೆ ತಿಳ್ಕೊಂಡಿರೋರು ನಮಗೆ ಓಟಾಗಿ ಜಯಶೀಲರನ್ನಾಗಿ ನಿಮ್ಮೆಲ್ಲರ ಸೇವೆಯನ್ನು ಮಾಡೋ ಅವಕಾಶ ಮಾಡಿಕೊಡೋಕ್ಕೆ ನಾನು ನಿಮ್ಮೆಲ್ಲ ಪ್ರಾರ್ಥಿಸುತ್ತೇನೆ.
ಸರ್, ಜನರ ರೆಸ್ಪಾನ್ಸ್ ಹೇಗಿದೆ ಸರ್?
ನನಗೆ ಇಂಟರ್ನಲ್ ರೆಸ್ಪಾನ್ಸ್ ಭಾಳ ಇತ್ತು. ಓಪನ್ ಆಗಿ ನಾನು ಶೋ ಮಾಡೋ ಅವಶ್ಯಕತೆ ಇದ್ದಿಲ್ಲ. ಯಾಕಂದರೆ ನಾನು ಜನರ ಸೇವೆಯಲ್ಲಿ 20 ವರ್ಷದಿಂದ ತೊಡಗಿದ್ದೀನಿ. ಎಲ್ಲ ರೀತಿಯಿಂದ ಅವ್ರ ಜೊತೆಗೆ ಸಹಕಾರ ಮಾಡ್ತಾ ಬಂದಿದ್ದೀನಿ. ಹಾಸ್ಪಿಟಲ್ಲು, ಸ್ಟೇಷನ್ನು, ಕೋರ್ಟು, ಏನೋ ಒಂದು ಸಮಸ್ಯೆ, ಪಂಚಾಯತಿ, ಒಳ್ಳೇದು ಕೆಟ್ಟದ್ದು ಎಲ್ಲರೂ ಅವರ ದುಃಖ ಸುಖಗಳಲ್ಲಿ ನಾನು ಭಾಗಿಯಾಗಿದ್ದೇನೆ. ಅದಕ್ಕೆ ಗುರುತಿಸೋರು ಭಾಳ ಜನ ಇದ್ದಾರೆ. ನಿನಗೆ ಹೇಳಿದ ಹಾಕ್ಸ್ತೀವಿ, ನೀನು ಗೆದ್ದೇ ಗೆಲ್ತೀಯ, ಗೆದ್ದಿಲ್ಲ ಅಂದರೂ ಒಳ್ಳೆ ಅವಕಾಶ ನಿನಗೆ ಸಿಗುತ್ತೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಬಟ್ ಆದರೂ ನಾನು ಯಾರಿಗೆ ಬ್ಲೇಮ್ ಮಾಡಲ್ಲ. ನಾನು ನನ್ನ ಸ್ಪೀಡ್ ಬೇಕಾದ ಅವಶ್ಯಕತೆ ಇಲ್ಲ. ನನಗೆ ಇಂಟರ್ನಲ್ ವೋಟ್ ಭಾಳ ಇದಾವೆ ಅಂತ ನನಗೆ ಕಾನ್ಫಿಡೆನ್ಸ್ ಇದೆ. ಲಾಸ್ಟ್ ಟೈಮು ಒಂದು ಸಣ್ಣ ಎಲೆಕ್ಷನಲ್ಲಿ ನನಗೆ ವಿತೌಟ್ ಎನಿ ಕಾನ್ವಾಸ್ ಮಾಡದೆ ನಾನು ಹೊರಗಡೆನೇ ಹೋಗಿಲ್ಲ ಮನೆ. ಅಂಥ ಎಲೆಕ್ಷನ್ ನನಗೆ ಭಾಳಷ್ಟು ವೋಟ್ ಬಿದ್ದಿದ್ವು. ಈ ಎಲೆಕ್ಷನ್ನಲ್ಲೂ ಅವಾಗ ಅವಕಾಶ ಇದ್ದಿಲ್ಲ ಜನರಿಗೆ, ಅದು ದುಡ್ಡು ಮಾಡಿ ವೋಟ್ ಮಾಡಿಸೋ ಅವಕಾಶ ಇತ್ತು. ಇದರಲ್ಲಿ ಏನಿಲ್ಲ, ಎಲ್ಲ ಜನರು ವೋಟ್ ಹಾಕ್ಬೋದು, ಯಾರಾದರೂ ಓಟ್ ಹಾಕ್ಬೋದು. ನನ್ನ ಹೆಸರು ಎಲ್ಲಿ ತನಕ ಜನ ಕೇಳಿದ್ದಾರೆ, ತಿಳ್ಕೊಂಡಿದ್ದಾರೆ. ಆಮೇಲೆ ನಮ್ಮ ಪಾರ್ಟಿ ಬಗ್ಗೆ, ನಮ್ಮ ಕೇಜ್ರಿವಾಲ್ ಬಗ್ಗೆ ಯಾರ್ಯಾರು ತಿಳ್ಕೊಂಡಿದ್ದಾರೆ, ಈ ಪಾರ್ಟಿಯಲ್ಲಿ ಏನೇನು ಸಹಕಾರಿಯಾಗಿ ಕೆಲಸ ಮಾಡಿದ್ದಾವೆ, ದಿಲ್ಲಿಯಲ್ಲಿ ಏನು ಮಾಡಿದ್ದಾರೆ, ದಿಲ್ಲಿಯಿಂದ ಪಂಜಾಬ್ದಲ್ಲಿ ಜಂಪ್ ಮಾಡಿದ್ದಾರೆ, ಈಗ ಅವರು ಆಲ್ ಓವರ್ ಇಂಡಿಯಾದಲ್ಲಿ ಪ್ಲಾನ್ ಮಾಡ್ತಾ ಇದ್ದಾರೆ. ಸ್ವಲ್ಪ ಸ್ವಲ್ಪ ನಾವುಗಳು ಸೇರಿ ಅವಕಾಶ ಮಾಡಿಕೊಟ್ರೆ ಅವ್ರು ನಮಗೆಲ್ಲರಿಗೂ ಸೇವೆ ಮಾಡ್ತಾರೆ, ಇಡೀ ರಾಜ್ಯಕ್ಕೆ, ಇಡೀ ದೇಶಕ್ಕೆ ಅವರು ಸೇವೆ ಮಾಡ್ತಾರೆ ಅಂತ ಅವ್ರ ಜೊತೆ ಫಾಲೋ ಮಾಡೋರು ನಾವು, ಅವರು ಕ್ಯಾಂಡಿಡೇಟ್ಗಳು, ನಾವು ಅದೇ ರೀತಿ ಸೇವೆ ಮಾಡ್ಕೊಂತ ನಾವು ಸಕ್ಸಸ್ಫುಲಿ ಅವ್ರಿಗೆ ಜನರಲ್ಲಿ ಮನಸ್ಸು ಗೆದ್ದದಲ್ಲಿ ಸಕ್ಸಸ್ ಆಗ್ತೀವಂತ ನಾನು ಆಶ್ರಯಿಸ್ತಾ ನಾನು ಎರಡು ಮಾತು ಮುಗಿಸ್ತೀನಿ.
ಎಲ್ಲರಿಗೂ ನಮಸ್ಕಾರ. ಈ ದಿನ ನಾವು ದಾವಣಗೆರೆ ದಕ್ಷಿಣ ಭಾಗದಿಂದ ನಮ್ಮ ಆಮ್ ಆದ್ಮಿ ಪಾರ್ಟಿಯ ಅಭ್ಯರ್ಥಿಯಾಗಿ ಸಾಜಿದ್ ಅಹಮದ್ ಅವರು ಒಮ್ಮಿದ್ದಾರೆ. ಅವರು ಈ ದಿನ ಪ್ರಥಮವಾಗಿ ಆಜಾದ್ ನಗರದಿಂದ ಅವರು ಅಹಮದ್ ನಗರದಿಂದ ಸ್ಟಾರ್ಟ್ ಮಾಡಿದ್ದಾರೆ. ಇದು ವಿಜಯದ ದಿನ ಅಂತ ಅಂದ್ಕೊಂಡು ಸ್ಟಾರ್ಟ್ ಮಾಡಿದ್ದಾರೆ. ಅವರಿಗೆ ನಾನು ಶುಭವಾಗಲಿ ಅಂತ ಹೇಳಿ ಫಸ್ಟ್ ಕೇಳ್ಕೊಂತ, ನಮ್ಮ ಆಮ್ ಆದ್ಮಿ ಪಾರ್ಟಿ ಈಗಾಗಲೇ ಡೆಲ್ಲಿಯಲ್ಲಿ ಹಾಗೂ ಪಂಜಾಬ್ನಲ್ಲಿ ಸರ್ಕಾರ ನಡೆಸ್ತಾ ಇದೆ. ಇದಕ್ಕೆ ಕಾರಣಗಳು ಭಾಳಷ್ಟು ಕೇಜ್ರಿವಾಲ್ ಅವರು ನಮ್ಮ ರಾಷ್ಟ್ರೀಯ ಪಕ್ಷದ ಅಧ್ಯಕ್ಷರು ಹಾಗೂ ಮುಖ್ಯಮಂತ್ರಿಗಳು, ಡೆಲ್ಲಿಯ ಮುಖ್ಯಮಂತ್ರಿಗಳು ಕೇಜ್ರಿವಾಲ್ ಅವರು ಒಳ್ಳೆಯ ಸಾಧನೆ ಮಾಡಿದ್ದಾರೆ. ಅದು ಸಾಧನೆ ಒಂದು ಎರಡು ಅಲ್ಲ, ಭಾಳಷ್ಟು ಅನುಕೂಲ ಆಗಿರೋದ್ರಿಂದ ಜನಗಳೆಲ್ಲ ಓಟ್ ಹಾಕಿ ಬಹುಮತಗಳ ಪಡೆದಿದ್ದಾರೆ.
ನಮಸ್ಕಾರ, ನನ್ನ ಹೆಸರು ಸಮೀರು, ಅಲ್ಪಸಂಖ್ಯಾತರ ಅಧ್ಯಕ್ಷ. ಇವತ್ತೊಂದು ಏನು ದಿನ ನಾವು ಸಾಜಿದ್ ಅವರಿಂದ ಇದು ರ್ಯಾಲಿಯನ್ನು ಉದ್ಘಾಟನೆ ಮಾಡಿದ್ದೇವೆ, ಚುನಾವಣಾ ಪ್ರಚಾರವನ್ನು. ಹೋದ ಸಲ ನಾವು ನಮ್ಮ ದಾವಣಗೆರೆ ದಕ್ಷಿಣ ಕ್ಷೇತ್ರದಲ್ಲಿ ಶಾಮನೂರ್ ಸಿಂಗ್ ಶಂಕರಪ್ಪಗೆ ಪ್ರತಿಸ್ಪರ್ಧಿ ಯಾರೂ ಇರಲಿಲ್ಲ. ಹಾಗಾಗಿ ನಾವು ನಮ್ಮ ಮುಸ್ಲಿಂ ಜನಾಂಗದವರು, ನಮ್ಮ ದಕ್ಷಿಣ ಕ್ಷೇತ್ರದ ಮತದಾರರು ಯಾವುದೇ ಆಲ್ಟರ್ನೇಟಿವ್ ಇರೋದ್ರಿಂದ ನಾವು ಅನಿವಾರ್ಯವಾಗಿ ಶಾಮನೂರ್ ಶಿವಶಂಕರಪ್ಪಗೆ ನಾವು ಓಟ್ ಹಾಕಬೇಕಿತ್ತು. ಒಂದು ಮಾತಂತೂ ನಾನು ಹೇಳ್ಬೇಕಂತ ಏನು ಹೇಳಿದರೆ, ಇಲ್ಲಿ ಶಾಮನೂರ್ ಶಿವಶಂಕರಪ್ಪನವರು ಯಾವುದೇ ಆದ ಅಭಿವೃದ್ಧಿಯ ಕಾರ್ಯಗಳು ಮಾಡಿಲ್ಲ. ನಾನು ಪ್ರತಿಯೊಬ್ಬರಿಗೂ ಚಾಲೆಂಜ್ ಮಾಡ್ತೀನಿ, ಒಂದೇ ಒಂದು ಅಭಿವೃದ್ಧಿ ಕಾರ್ಯ ಮಾಡಿದರೆ ತೋರಿಸ್ಬಿಡಲಿ. ನಾವು BJP ಬರುತ್ತಂತ ಹೇಳಿ ನಾವು ಶಾಮನೂರ್ ಶಿವಶಂಕರಪ್ಪ ಅವರಿಗೆ ನಾವು ಓಟ್ ಹಾಕ್ತಿದ್ವಿ. ಇವತ್ತು ಪ್ರತಿ ಸ್ಪರ್ಧಿ ಬಂದಿದ್ದಾರೆ, ಸಾಜಿದ್ ಅಹಮದ್ ಆಮ್ ಆದ್ಮಿ ಪಾರ್ಟಿಯಿಂದ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಪ್ರತಿ ಜನ, ಪ್ರತಿಯೊಬ್ಬರು, ಪ್ರತಿ ಹೆಣ್ಮಕ್ಳು ಪ್ರತಿ ಉತ್ಸಾಹದಿಂದ ಬೆಂಬಲ ಮಾಡ್ತಾ ಇದ್ದಾರೆ, ಒಳಗಿಂದ ಸಪೋರ್ಟ್ ಮಾಡ್ತಾ ಇದ್ದಾರೆ. ನೀವು ನಿಂತ್ಕೊಳ್ಳಿ, ನಾವು ಸಾಜಿದ್ ಅಹಮದಿಗೆ ಓಟ್ ಹಾಕ್ತೀವಿ, ಈ ಸಲ ನಮಗೆ ವಿಶ್ವಾಸ ಇದೆ, ಸಾಜಿದ್ ಅಹಮದ್ ಪ್ರಚಂಡ ಬಹುಮತದಿಂದ ಗೆಲ್ತಾರಂತ ನಮಗೆ ವಿಶ್ವಾಸ ಇದೆ. ನೀವೆಲ್ಲ ಸಪೋರ್ಟ್ ಮಾಡ್ತೀರಂತ ನನ್ನ ಕಳಕಳಿ ಮನವಿ. ನೀವು ಮತ ಹಾಕಿ ಪ್ರತಿಯೊಬ್ಬರಿಗೂ ನಾನು ಈ ಸತಿ ಬದಲಾವಣೆ ತರಬೇಕು, ದಕ್ಷಿಣ ಕ್ಷೇತ್ರದಲ್ಲಿ ತೋರಿಸ್ಬೇಕು. ಜನಸಾಮಾನ್ಯರು ಒಂದಾದರೆ ಪ್ರತಿ ಯಾವುದೇ ಒಂದು ದೊಡ್ಡ ವ್ಯಕ್ತಿಗೆ, ಶ್ರೀಮಂತರಿಗೆ ಈ ಹಣಬಲ, ತೋಡ್ಬಲ ಇದೆಲ್ಲ ನಾವು ಸೋಲಿಸ್ಬೋದಂತ ನಾವು ತೋರಿಸ್ಬೋದು. ಇಲ್ಲಿಂದ ಕರ್ನಾಟಕ ಜನತೆಗೆ ಇಲ್ಲಿಂದ ಒಂದು ಸಂದೇಶ ಹೋಗ್ಬೇಕಂತ ನನ್ನ ನಿಮ್ಮಂಥ ಮನವಿ. ನನ್ನೊಂದು ಎರಡು ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.